ಪ್ರಸ್ತುತ ಸಮಾಜದಲ್ಲಿ ನಾವು ನೋಡೋದಾದರೆ ಪ್ರತಿಯೊಬ್ಬರಲ್ಲೂ ಕೂಡ ಜೀವಿಸಬೇಕು ಅನ್ನೋ ಛಲ ಇದೆ. ಇಂದಿನ ಸಮಾಜದಲ್ಲಿ ಆಗು ಹೋಗುಗಳನ್ನು ನಾವು ಗಮನಿಸಿದಾಗ ನಮಗೆ ತಿಳಿದು ಬರುವಂಥ ಒಂದು ಪ್ರಮುಖವಾದ ವಿಚಾರ ಅಂದರೆ ಜೀವನಕ್ಕಾಗಿ ಹೋರಾಟ. ಯಾಕೆ ಮನುಷ್ಯ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾನೆ ಅಂದರೆ ಅವನು ತನ್ನ ಜೀವನವನ್ನು ಸಾಗಿಸ್ಬೇಕು. ಯಾವ ರೀತಿಯ ಜೀವನವನ್ನು ಸಾಗಿಸ್ಬೇಕು, ತನ್ನ ಜೀವನಕ್ಕೆ ಏನು ಬೇಕಾಗಿದೆ ಅವನಿಗೆ, ಇದನ್ನೆಲ್ಲ ನೋಡ್ತಾ ಹೋದರೆ ಒಂಥರ ಅಪಹಾಸ್ಯಕ್ಕೀಡಾಗ್ತಿದ್ದಾನೇನೋ ಅನಿಸುತ್ತೆ. ಮನುಷ್ಯ ತಾನು ಯಾರು, ತಾನು ಎಲ್ಲಿಂದ ಬಂದೆ, ಮುಂದೆ ನಾನು ಏನಾಗ್ತೀನಿ, ಹೇಗೆ ಹೋಗ್ತೀನಿ, ಈ ಎಲ್ಲ ವಿಚಾರಗಳ ಕಲ್ಪನೆ ಅವನಲ್ಲಿದೆ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ ಅನ್ನೋದು ಅವನ ಅರಿವಿನಲ್ಲಿದೆ. ಮನುಷ್ಯ ಬರೋವಾಗಲೂ ಏನೂ ಹೊತ್ಕೊಂಡು ಬರೋದಿಲ್ಲ, ಹೋಗೋವಾಗಲೂ ಏನೂ ಹೊತ್ಕೊಂಡು ಹೋಗೋದಿಲ್ಲ. ಬರೋವಾಗ ಅವನು ಯಾವ ಪಾಪ ಪುಣ್ಯಗಳನ್ನು ಮಾಡಿರ್ತಾನೋ ಆ ಪಾಪ ಪುಣ್ಯಗಳ ಲೆಕ್ಕಾಚಾರದಲ್ಲಿ ಅವನ ಜನನ ಆಗತ್ತೆ. ಯಾವ ಪ್ರದೇಶದಲ್ಲಿ ಅವನ ಜನನ ಆಗಬೇಕು, ಯಾವ ಸ್ಥಿತಿಯಲ್ಲಿ ಅವನ ಜನನ ಆಗಬೇಕು, ಅವನ ಬದುಕಿನ ಸ್ಥಿತಿ ಹೇಗಿರುತ್ತೆ ಅವನ ಜನಿತದ ಆಧಾರದಿಂದ ಅನ್ನೋದು ಆ ಒಂದು ಪಾಪ ಪುಣ್ಯಗಳ ಲೆಕ್ಕಾಚಾರದಲ್ಲಿ ನಮಗೆ ಗೊತ್ತಾಗುತ್ತೆ. ಹಾಗೆ ಹೋಗೋವಾಗಲೂ ಅಷ್ಟೆ, ತಾನು ಸಂಪಾದನೆ ಮಾಡಿ ಕೂಡಿಟ್ಟು ಗಳಿಸಿದಂತಹ ಸಕಲ ಐಶ್ವರ್ಯಗಳನ್ನು ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಅದರಲ್ಲಿ ಯಾವುದನ್ನೂ ಆತ ಹೊತ್ಕೊಂಡು ಹೋಗೋದಿಲ್ಲ. ಇದೆಲ್ಲ ನಾನು ಸಂಪಾದನೆ ಮಾಡಿರೋದು, ನನಗೇ ಬೇಕು, ಸತ್ತ ನಂತರ ನನ್ನ ಜೊತೆ ನನ್ನ ಗುಂಡಿಯಲ್ಲಿ ಹಾಕಿ ಹೂತಾಕ್ಬಿಡಿ ಅಂತ ಯಾವ ಮನುಷ್ಯನೂ ಹೇಳೋದಿಲ್ಲ. ಹೇಳಿದ್ರೂ ಕೂಡ ಅವನ ಪರಿವಾರದವರು ಯಾರೂ ಅವನೊಂದಿಗೆ ಅವುಗಳನ್ನು ಮಣ್ಣು ಮಾಡೋಕ್ಕೆ ಒಪ್ಕೊಳ್ಳೋದಿಲ್ಲ. ಅದಂತೂ ಅಕ್ಷರಶಃ ಸತ್ಯವಾಗಿರುವಂಥದ್ದೇ. ಹೀಗಿರುವಾಗ ತನ್ನ ಜೀವನಕ್ಕೆ ಏನು ಬೇಕಾಗಿದೆ, ಮೂಲಭೂತ ವಸ್ತುಗಳು ಏನು ಅಗತ್ಯ ಇದೆ, ಅವುಗಳನ್ನು ಪಡೆಯುವಲ್ಲಿ ಅವನು ಎಷ್ಟು ಆಸಕ್ತಿ ತೋರಿಸ್ಬೇಕೋ ಅದರ 100 ಪಟ್ಟು ಆಸಕ್ತಿಯನ್ನು ಅವನು ತೋರಿಸ್ತಾ ಇರೋದು ಯಾಕಾಗಿ? ತನಗಾಗಿ, ತನ್ನವರಿಗಾಗಿ, ಮುಂದಿನ ತನ್ನ ಸಂತತಿಗಾಗಿ ಅಂತ. ಹಾಗಾಗಿ ಅವನು ಸಾಕಷ್ಟು ಜಂಜಾಟಗಳಲ್ಲಿ ಸಿಲುಕ್ತಾ ಇದ್ದಾನೆ, ಸಾಕಷ್ಟು ನೋವು ಹಿಂಸೆಗಳನ್ನು ಅನುಭವಿಸ್ತಾ ಇದ್ದಾನೆ. ಮನಃಶಾಂತಿ, ನೆಮ್ಮದಿ, ಸುಖ ಯಾವುದೂ ಕೂಡ ಅವನಲ್ಲಿಲ್ಲ. ಬರೀ ಒತ್ತಡ, ಒತ್ತಡ, ಒತ್ತಡ. ಈ ಜೀವನ ಅಂತ ನಾನು ಕಟ್ಕೊಂಡಿದ್ದೀನಿ ಅಂದರೆ ನಾನು ಹೀಗೇ ಬದುಕಬೇಕು, ನನ್ನ ಲೆವೆಲ್ ಹೀಗೇ ಇರಬೇಕು, ಶ್ರೀಮಂತರಲ್ಲಿ ಶ್ರೀಮಂತನಾಗಿರಬೇಕು ನಾನು, ನನ್ನಲ್ಲಿ ಇಲ್ಲದಿರುವಂಥದ್ದು ಬೇರೆ ಎಲ್ಲೂ ಇರೋ ಹಾಗೇ ಇಲ್ಲ, ಪ್ರಪಂಚದಲ್ಲಿರೋದೆಲ್ಲ ನನ್ನದೇ, ಎಲ್ಲವೂ ನನ್ನ ಅಧೀನ, ನನ್ನ ಸ್ವಾಧೀನ ಅಂತ ದುರಹಂಕಾರದಲ್ಲಿ ಮೆರೆಯುವಂಥ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೆ ಮನುಷ್ಯನಲ್ಲಿ. ಹಾಗಾಗೆ ಸಾಕಷ್ಟು ಆವಿಷ್ಕಾರಗಳನ್ನು ಮಾಡ್ತಾ ಇದ್ದಾನೆ. ಆ ಆವಿಷ್ಕಾರಗಳಿಂದ ಸಾಕಷ್ಟು ಏನಂತ ಹೇಳ್ತೀವಿ, ಈ ಸೈಡ್ ಎಫೆಕ್ಟ್ಸ್ ಅಂತ ನಾವೇನು ಕರಿತಾ ಇದ್ದೀವಿ, ಸಾಕಷ್ಟು ಅನುಭವಿಸ್ತಿದ್ದಾನೆ ಮನುಷ್ಯನ. ತಾನು ಏನೆಲ್ಲ ಅನ್ವೇಷಣೆಯನ್ನು ಮಾಡ್ತಾನೆ, ಅದರಿಂದ ವಿನಾಶದ ಕಡೆ ಹೋಗ್ತಾ ಇದ್ದೀನಿ ಅನ್ನೋದು ಕೂಡ ಗೊತ್ತಿದ್ರೂ ಸಹ ಯಾವುದೋ ಒಂದು ಮುಂದುವರಿಕೆ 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 ಅನ್ನುವ ಹಣೆಪಟ್ಟಿಯನ್ನು ಕಟ್ಟಿಕೊಂಡು ಸಾಕ್ತಾ ಇದ್ದಾನೆ. ಆದರೆ ಬಸವಾದಿ ಶರಣರು ಕಟ್ಟಿಕೊಟ್ಟಂಥ ಒಂದು ಸೂತ್ರ ಏನು, ಜೀವನವನ್ನು ಹೇಗೆ ಸಾಗಿಸಬೇಕು ಅನ್ನೋದಕ್ಕೆ ಅವರು ಕಟ್ಟಿಕೊಟ್ಟಂಥ ಸೂತ್ರ ಏನು, ನಾವು ಅನುಸರಿಸ್ತಿರುವಂಥ ಸೂತ್ರ ಏನು, ನಮ್ಮ ಈಗ ಪ್ರಸ್ತುತ ಸಮಾಜದಲ್ಲಿ ಏನು ನಡೀತಾ ಇದೆ ಅಂದರೆ, ನಾವು ಮುಂದುವರಿಬೇಕು. ಯಾವ ರೀತಿ ಮುಂದುವರಿಬೇಕು ಅಂದರೆ ನಮ್ಮನ್ನು ಮೀರಿಸುವಂಥವ್ರು ಯಾರೂ ಇರಬಾರ್ದು, ಹಾಗೆ ನಾವು ಮುಂದುವರಿಬೇಕು ಅಂತ. ಹೀಗೆ ಮುಂದುವರಿಯುವ ಧಾವಂತದಲ್ಲಿ ನಮ್ಮ ಹಳ್ಳವನ್ನು ಹುಡುಕಿಕೊಂಡು ಹೋಗಿ ನಾವೇ ಹಳ್ಳಕ್ಕೆ ಬೀಳುವ ಪರಿಸ್ಥಿತಿಯಲ್ಲಿ ಬಂದು ನಿಂತಿದ್ದೀವಿ ಅನ್ನೋದು ಮನುಷ್ಯನ ಅರಿವಿಗೆ ಬಂದರೂ ಬಾರದಂತೆ ಅವನು ವರ್ತಿಸ್ತಾ ಇದ್ದಾನೆ. ಯಾಕೆ ಹಾಗಾಗ್ತಿದೆ ಅಂದರೆ ಅವನಲ್ಲಿ ಆ ಛಲ ಇದೆ, ನಾನು ಹಿಡಿದ ಕೆಲಸವನ್ನು ನಾನು ಸಾಧಿಸಿಯೇ ತೀರಿಸಬೇಕು, ಈ ವಸ್ತುವನ್ನು ನಾನು ಪಡಿಬೇಕು ಅಂತ ಅಂದರೆ ಅದನ್ನು ಪಡೆದೇ ತೀರಬೇಕು, ಈ ವಿಷಯವನ್ನು ನಾನು ಸಾಧಿಸಬೇಕು ಅಂದರೆ ಅದನ್ನು ಸಾಧಿಸಿಯೇ ನಾನು ತೀರಬೇಕು ಅನ್ನೋ ಛಲ ಇದೆ ಅವನಲ್ಲಿ. ಹಾಗಾಗಿ ಅವನು ಎಷ್ಟರ ಮಟ್ಟಿಗೆ ಸಾಕ್ತಾ ಇದ್ದಾನೆ ಅಂತ ಅಂದರೆ, ತನ್ನ ಒಂದು ವಿನಾಶ ತನ್ನನ್ನು ಮುಂದೆ ಮುಂದೆ ಕಾಣ್ತಾ ಇದೆ, ಕಣ್ಣ ಮುಂದೆಯೇ ಕಾಣ್ತಾ ಇದೆ. ಆದರೂ ಕೂಡ ಆ ವಿನಾಶದ ಅಂಚು ಇನ್ನೂ ಸಾಕಷ್ಟು ದೂರದಲ್ಲಿದೆ, ಅಲ್ಲಿವರೆಗೂ ನಾನು ಇನ್ನೂ ಕ್ರಮಿಸಬಹುದು ಅನ್ನೋ ಒಂದು ಯೋಚನೆ ಇದೆಯಲ್ಲ, ಮನುಷ್ಯನಲ್ಲಿ ಯೋಚನೆ ಇದೆಯಲ್ಲ, ಆ ಯೋಚನೆ ಛಲವಾಗಿ ಅವನನ್ನು ಪ್ರೇರೇಪಿಸ್ತಾ ಇದೆ. ಈ ರೀತಿ ಛಲ ಒಂದು ರೀತಿಯಲ್ಲಿ ಒಳಿತನ್ನುಂಟು ಮಾಡಿದ್ರೂ ಕೂಡ ಒಂದು ರೀತಿಯಲ್ಲಿ ಕೆಡುಕನ್ನುಂಟು ಮಾಡ್ತಾ ಇರುತ್ತೆ. ನಾವು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಎರಡು ರೀತಿಯ ಫಲಿತಾಂಶಗಳನ್ನು ನಾವು ಪಡ್ಕೋಬಹುದು. ಒಂದು ಒಳ್ಳೆಯ ಫಲಿತಾಂಶ ನಮಗೆ ಸಿಕ್ಕಿದ್ರೆ ಇನ್ನೊಂದು ಕೆಡುಕು ಸಿಗುತ್ತೆ. ಒಂದು ವರವಾಗಿ ಪರಿಣಮಿಸ್ತಾ ಇದ್ದರೆ ಇನ್ನೊಂದು ಶಾಪವಾಗಿ ಪರಿಣಮಿಸ್ತಾ ಇರುತ್ತೆ. ಆದರೆ ನಾವು ಮಾಡುತ್ತಿರುವಂಥ ಕಾರ್ಯದಲ್ಲಿ ವರವಾಗಿ ಪರಿಣಮಿಸುವ ತೂಕ ಎಷ್ಟು, ಶಾಪವಾಗಿ ಪರಿಣಮಿಸುವ ತೂಕ ಎಷ್ಟು ಅನ್ನೋದನ್ನು ಮನುಷ್ಯ ಅಂದಾಜು ಮಾಡಬೇಕು. ಅಂದಾಜು ಮಾಡಿದಾಗ ಮಾತ್ರ ನಾನು ಈಗ ಕೈಗೊಂಡಿರುವ ಕಾರ್ಯ ಎಷ್ಟರ ಮಟ್ಟಿಗೆ ಯಶಸ್ಸನ್ನು ಕಾಣುತ್ತೆ, ಎಷ್ಟು ಜನಗಳಿಗೆ ಒಳಿತನ್ನು ನೀಡುತ್ತೆ, ಎಷ್ಟು ಜನ ಇದರಿಂದ ಪ್ರತಿಫಲವನ್ನು ಅನುಭವಿಸ್ತಾರೆ ಅನ್ನೋದನ್ನು ಲೆಕ್ಕಾಚಾರ ಹಾಕಬೇಕು.
ಆದರೆ ಮನುಷ್ಯ ಅದನ್ನು ಮಾಡ್ತಾ ಇಲ್ಲ. ನಾನು ಮಾಡ್ತಿರೋ ಕೆಲಸ 4 ಜನಕ್ಕೆ ಒಳಿತು, 40 ಜನಕ್ಕೆ ಕೆಡಕು ಅಂದರೂ ಪರವಾಗಿಲ್ಲ, 4 ಜನಕ್ಕೆ ಒಳಿತಾಗ್ತಾ ಇದೆಯಲ್ಲ, ನನ್ನ ದೃಷ್ಟಿಕೋನ ಸರಿ ಇದೆ, ಸೊ ನಾನು ಅದೇ ದಾರಿಯಲ್ಲಿ ಹೋಗ್ತೀನಿ, ನನ್ನನ್ನು ತಡೆಯೋರು ಯಾರೂ ಇಲ್ಲ ಅನ್ನೋ ಒಂದು ಛಲ ಬಂದ್ಬಿಡತ್ತೆ ಅವನಿಗೆ. ಆ ಛಲವೇ ಅವನನ್ನು ಮುಂದುವರಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತಾ ಇರುತ್ತೆ. ಆ ಮುಂದುವರೆದ ಹಾದಿಯ ಅಂಚು ವಿನಾಶದ ಪಟ್ಟಿಯನ್ನು ಕಟ್ಕೊಂಡಿರುತ್ತೆ. ಆ ಪಟ್ಟಿಯ ಮುಂಬಾಗಿಲಿಗೆ ಹೋಗಿ ನಿಂತಾಗಲೇ ಅವನಿಗೆ ಗೊತ್ತಾಗೋದು, ಅಯ್ಯೋ ನಾನು ಬಂದದ್ದು ನನ್ನ ವಿನಾಶದ ಹಾದಿಯಲ್ಲೇ ಅಂತ. ಅಲ್ಲಿವರೆಗೂ ಅವನಿಗೆ ಗೊತ್ತಾಗಲ್ಲ. ಆ ಒಂದು ವಿನಾಶದ ಹಾದಿಯತ್ತ ಅವನು ಹೋಗಿ ವಿನಾಶದ ಹಣೆಪಟ್ಟಿಯ ಮುಂದೆ ನಿಂತ್ಕೊಳ್ಳೋದಕ್ಕೆ ಅವನನ್ನು ಪ್ರೇರೇಪಿಸಿದ್ದು ಯಾವುದು ಅಂದರೆ ಅವನಲ್ಲಿದ್ದಂಥ ಛಲ. ನಾನು ಇದನ್ನು ಮಾಡಿಯೇ ತೀರಬೇಕು ಅನ್ನೋ ಛಲ ಇತ್ತಲ್ಲ, ಹಾಗಾಗಿ ಆ ಛಲ ಅವನನ್ನು ಅಲ್ಲಿವರೆಗೂ ಕರ್ಕೊಂಡೋಯ್ತು.